ಲೇ ರಾಜ, ನನ್ನ ಸೇಡಿನ ಪಂಜರದಲ್ಲಿ ಬಿದ್ದು ಒದ್ದಾಡುವಂತೆ ಮಾಡಿದ ಮಗನೇ ನಿನ್ನನ್ನು ಈ ಊರಿಗೆ ನಾನೇ ದೊರೆ ಎಂದು ಎದೆ ಉಬ್ಬಿಸಿ ಅಪ್ಪರಿಸಿ ಮೆರೆಯುತ್ತಿರುವ ನಿನ್ನನ್ನು ನನ್ನ ಸೇಡಿನ ಪಂಜರದಲ್ಲಿ ಸಿಕ್ಕು ನರಳಿ ನರಳಿ ಸಾಯುವಂತೆ ಮಾಡಿ ಆಮೇಲೆ ನಿನ್ನ ಹೆಂಡತಿ ಗಾಯತ್ರಿ ಗಾಯತ್ರಿ ರವಿ ವರ್ಮ ಗೀಚಿದ ಚಿತ್ರ ಅಂದರು ನೀನೇ. ಆ ಜಕಣಾಚಾರ್ಯ ಕೆತ್ತಿರುವ ಶಿಲ್ಪ ಕಲೆ ಅಂದರು ನೀನೇ. ಆ ಸುರಲೋಕದ ಸುಂದರಿ ಅಂದರು ನೀನೇ. ನಿನ್ನಂತ ರಸಭರಿತ ಹಣ್ಣನ್ನು ಕುಕ್ಕಿ ತಿಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಗಾಯತ್ರಿ, एक मिनट में तुझे उठाकर बलात्कार नहीं किया तो मेरा नाम कुबेर गौड़ नहीं है। गायत्री, सिगरेट का मजा कंबर का नीचे, नंबर का नीचे। गायत्री की मजा कंबर का नीचे।
ಓ, ಯಾರು? ಗಾಯತ್ರಿ.
ಹೌದು, ನಾನೇ. ಯಾಕೆ ಕಣ್ಣು ಕಾಣಿಸೋದಿಲ್ವೇನು?
ಗಾಯತ್ರಿ, ಪ್ರೇಮದ ಅಲೆಯಲ್ಲಿ ಬಿದ್ದ ಪ್ರಿಯಕರನ ಕಣ್ತುಂಬ ನೀನೇ ತುಂಬಿಕೊಂಡಿರುವಾಗ ನನಗೆ ಕಣ್ಣು ಕಾಣುವುದಿಲ್ಲ. ಈ ಕುಬೇರಗೌಡ ಆಸೆ ಪಟ್ಟಂತೆ ನನ್ನ ಮೆಚ್ಚಿದ ರಾಣಿಯಾಗಿ ನನ್ನ ಮಂಚಕ್ಕೆ ಬಂದು ಬಿದ್ದರೆ ಸುರಿಸುವೆ ನಿನಗೆ ಮುತ್ತಿನ ಹೋಮಳೆ.
ಕುಬೇರ, ಏನ್ ಬೊಗಳ್ತಾ ಇರ್ವಿ ನೀನು? ನೋಡು, ಸುಮ್ಮನೆ ನನಗೆ ದಾರಿ ಬಿಡು.
ಗಾಯತ್ರಿ, ದಾರಿ ಬಿಡಲು ಅಡ್ಡೈಸಿ ನಿಂತಿಲ್ಲವೇ ನನ್ನ ಚಿನ್ನ? ನಿನ್ನ ತೊಂಡೆ ಹಣ್ಣಿನಂತಿರುವ ತುಟಿ ಕಚ್ಚ ಮುದ್ದಾಡಿದ ನಂತರವೇ ನಿಂದ ನಿನಗೆ ಸುಗಮ ದಾರಿ ಗಾಯತ್ರಿ. ನನ್ನ ಕಾಮದಾಸೆ ತೀರಿಸಬಾರಲೇ ಚಂದ್ರ ಚಕೋರೆ.
ರಾಕ್ಷಸ, ಒಂದು ಹೆಣ್ಣು ಬೀದಿಲಿ ಹೋಗ್ಬೇಕಾದ್ರೆ ಅವಳನ್ನ ತಡೆದು ಈ ರೀತಿ ಮಾತನಾಡ್ತೀಯಲ್ಲ, ನೀನೇನು ಕಾಣಿಸ್ತೇನೋ ಮಾರ ಮೂರ್ಖನ ಮಗನೇ?
ಗಂಡಸು ಗಾಯತ್ರಿ, ಸುರಲೋಕದ ಸುಂದರಿಯ ಚಕ್ಕಂದವಾಡಿದ ಚತುರನಿಗೆ ಯಕೋಚಿತ ಒಂದು ಹೆಣ್ಣು ನೀನು. ನೀನ್ಯಾವ ಲೆಕ್ಕಲೇ? ಸೋಮನೆ ಕುಬೇರಗೌಡನ ಮಾತಿಗೆ ಒಪ್ಪಿ ಸೆರಗ್ ಹಾಸಿದರೆ ಸರಿ, ಇಲ್ಲವಾದರೆ ನೀನು ಹುಟ್ಟಿರುವ ಬಟ್ಟೆಯನ್ನು ಬಿಚ್ಚಿ ಬೆತ್ತಲೆ ಮಾಡಬೇಕಾಗುವುದು. ಬಲು ಎಚ್ಚರವಿರಲೆ.
ಕುಬೇರ, ಸುಮ್ಮನೆ ನನಗೆ ದಾರಿ ಬಿಟ್ರೆ ಸರಿ, ಇಲ್ಲವಾದ್ರೆ ಹೆಣ್ಣು ಒಲಿದರ ನಾರಿ, ನುಡಿದರೆ ಮಹಾಮಾರಿ ಅನ್ನೋದು ನಿನಗೂ ಚೆನ್ನಾಗಿ ಗೊತ್ತಿದ್ದ ಮಾತೆ. ನಾನು ಚಂಡಿ ಚಾಮುಂಡಿ ಆಗೋಕೆ ಮುಂಚಿತವಾಗಿ ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗು. ಹಾಗೆ ಹೊರಟು ಹೋಗಲು ಬಂದಿಲ್ಲ ಗಾಯತ್ರಿ. ಈ ನಿನ್ನ ಸುಂದರವಾದ ದೇಹದ ರುಚಿಯನ್ನು ಹರಿದು ಹಾಕಲು ಬಂದಿರುವನು ಈ ಕುಬೇರಗೌಡ. ಈ ಕುಬೇರ ಕಣ್ಣಿಟ್ಟರೆ ಕಾಮುಕ, ಉರಿದೆತ್ತರೆ ಉರಗ ಪತಾಕ. ಕಣ್ಣಿಟ್ಟ ಹೆಣ್ಣನ್ನು ಎಂದು ಕಚ್ಚದೆ ಬಿಡುವನಲ್ಲ ಈ ಕುಬೇರ ದನಿಕ.
ಏ ಮುಚ್ಚು ಬಾಯಿ ರಾಕ್ಷಸ, ಹೆಣ್ಣನ್ನು ತಡೆದ್ರೆ ಏನಾಗುತ್ತೆ ಎಂಬುದು ಅರಿವಾದ್ರೂ ಇದೆಯೇನೋ ನಿನಗೆ? ಹಿಂದೆ ಮಹಾಭಾರತದಲ್ಲಿ ಸೀತಾಮಾತೆಯನ್ನ ರಾಮನ ಅಪಹರಿಸಿದ್ದಕ್ಕಾಗಿ ಅವನ ಗತಿ ಏನಾಯ್ತು ಅಂತ ನಿನಗೂ ಗೊತ್ತು. ಆದ್ರಂತೆ ನೀ ನನ್ನ ಮುಟ್ಟಲು ಬಂದ್ರೆ ಆ ಗತಿ ನಿನಗೂ ಬಂದಿತ್ತು. ಬಲು ಹುಷಾರ್, ಬಲು ಎಚ್ಚರದಿಂದ ಮಾತಾಡು.
ಲೇ ಗಾಯತ್ರಿ, ಹಿಂದೆ ಆಗಿ ಹೋದ ಘಟನೆಗಳು ಹೇಳಿ ನನ್ನ ಸಮಯ ವ್ಯರ್ಥ ಮಾಡಬೇಡ. ನಿನ್ನ ಹೆಸರಿಗೆ ನನ್ನ ಆಸ್ತಿಯನ್ನೇ ಹಚ್ಚುತ್ತೇನೆ. ಅಷ್ಟೇ ಏಕೆ, ಈ ಊರಿನಲ್ಲಿ ನಿನ್ನನ್ನು ನಾಯಕಿನಾಗಿ ಮಾಡುತ್ತೇನೆ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಸೆರಗ್ ಹಾಸು ಬಾರಲೇ ಬಾಮಿನೇ. ಇಲ್ಲವಾದರೆ ಈ ನಿನ್ನ ದುಂಡಾದ ದೇಹವನ್ನು ದಂಡಿಸದೆ ಬಿಡಲಾರೆ ಈ ಕುಬೇರ ಗೌಡ.
ನೀನು ಅನ್ಯಾಯದಿಂದ ಗಳಿಸಿದ ಆ ನಿನ್ನ ಆಸ್ತಿ ಕೇವಲ ನನ್ನ ಗಂಡನ ಪಾದದ ಧೂಳಿನ ಸಮಾನ. ಏ, ನನ್ನ ಗಂಡ ಮನಸ್ಸು ಮಾಡಿದ್ದೇ ಆದ್ರೆ ನಿನ್ನ ಆಸ್ತಿ ನಾನ್ ನಿನ್ನನ್ನ ಕೊಂಡ್ಕೊಳ್ತಾನೆ ಪಲ್ ಜೋಕೆ.
ಲೇ ಕೆಟ್ಟ ಸುಳೆ, ಸೂರ್ಯಲೋಕದ ಸುಂದರಿಯರ ಜೊತೆ ಚಕ್ಕಂದವಾಡಿದ ಚತುರನಿಗೆ ಚಪ್ಪಲಿ ಎಂದು ನುಡಿವನ ಹುಚ್ಚು ಹೆಣ್ಣೆ. ಬಾ, ನನ್ನ ಆಸೆ ತೀರಿಸಬಾರಲೇ ಚಂದ್ರ ಚಕೋರಿ.
ಸರಿಯಾದ ನೀಚ, ನೀನು ತೋರಿಸುವ ಆ ನಿನ್ನ ಹೂವಿನ ಮಂಚ ಕೇವಲ ಹರಕು ಚಪ್ಪಲಿಯ ಸಮಾನ.
ಲೇ ಕೆಟ್ಟ ಸೂರ್ಯ ಗಾಯತ್ರಿ,
ನೋಡು ಕುಬೇರ, ನೋಡು, ನಿನ್ನ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ನನ್ನನ್ನು ಬಿಟ್ಬಿಡು.
ನೀನು ಮದುವೆಯಾಗಿದೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು ಗಾಯತ್ರಿ. ಒಂದೇ ಒಂದು ಸಾರಿ ನನ್ನ ಮಂಚದ ಅರಗಿಣಿಯಾಗಿ ನನ್ನ ಆಸೆ ತೀರಿಸು. ಇಲ್ಲಿ ನಡೆದ ವಿಷಯವನ್ನು ನಾನು ಯಾರಿಗೂ ಹೇಳುವುದಿಲ್ಲ.
ಕುಬೇರ, ನನ್ನನ್ನು ನೀನು ಮುಟ್ಟಲು ಬಂದಿದ್ದಿ, ಆದ್ರೆ ಈ ಸಮಾಜದ ಗೆಳತಿಯರು ನಿನ್ನನ್ನು ಏನ್ ಮಾಡ್ತಾರೆ ಅಂತ ನಿನಗೆ ಗೊತ್ತಿಲ್ಲ.
ಸಮಾಜ ಲೇ ಗಾಯತ್ರಿ, ಇದೊಂದು ಮೂರ್ಖ ಸಮಾಜ.
ಈ ಸಮಾಜದಲ್ಲಿ ನಿನ್ನ ವೀರ ಗರತಿರ ಕತೆ ತೊಳೆದು ಹೇಳುತ್ತೇನೆ ಕೇಳು. ಗಂಡನಿಲ್ಲದ ಸಮಯದಲ್ಲಿ ಮಿಂಡನ ಜೊತೆ ಮಲ್ಲಿಗೆ ಮೈ ಹಣ್ಣು ಮಾಡಿಕೊಳ್ಳುವ ಬಡ ಸೂಳೆಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಣೆಯಗಲು ಕುಂಕುಮದಿಟ್ಟು ಗರತಿಯರಂತೆ ಸೋಗು ಹಾಕಿ ಗಂಡನೆದುರಿಗೆ ಪ್ರೀತಿಯ ನಟನೆ ಮಾಡುವ ಕಾಮುಕ ಸೂಳೆಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮಿಂಡನ ಮಲವನ ಸೋಲಿಸಿಕೊಂಡು ಗಂಡನ ಮನೆಯನ್ನು ಬಿಟ್ಟು ತವರ ಮನೆಯಲ್ಲಿ ಕುಳಿತುಕೊಂಡು ತಮ್ಮ ಕಾಮದ ತೀರಿಸಿಕೊಳ್ಳುವ ಬಂಡ ರಾಂಡರಷ್ಟಿಲ್ಲದೆ ಈ ನಿನ್ನ ಹಾಳು ಸಮಾಜದಲ್ಲಿ. ಗರತಿ ಗರತಿ ಎಂದು ಕೂಗಾಡದೆ ಬಂದು ಸೆರಗ್ ಹಾಸಲೇ.
ಎಲ್ಲೋ ಹುಚ್ಚು ಕಾಮುಕ, ನಿನಗೆಷ್ಟೇ ಬೇಡಿಕೊಂಡ್ರು ನಿನಗೆ ಕರುಣೆ ಎಂಬುದೇ ಬರ್ಲಿಲ್ವೇನೋ? ನೋಡು, ನನ್ನನ್ನು ಕಾಪಾಡಲು ಒಬ್ಬ ಯುಗ ಪುರುಷ ಬಂದೇ ಬರ್ತಾನೆ ಅಂತ ನಿನಗೇನೋ ಗೊತ್ತು. ಒಂದು ಹೆಣ್ಣು ಮನಸ್ಸು ಮಾಡಿದ್ದೆ ಆದ್ರೆ ನೀನು ಸುಟ್ಟು ಬೂದಿ ಆಗ್ತೀಯ ಬಲು ಹುಷಾರ್.
ಏ ಸೊಕ್ಕಿನ ಹೆಣ್ಣೆ, ಇದೊಂದು ಕರುಣೆ ಇಲ್ಲದ ಕಲಿಯುಗ. ಈ ಕಲಿಯುಗದಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಒಂದು ಹುಲ್ಲು ಕಡ್ಡಿ ಸಹ ಅಲಗಾಡುವುದಿಲ್ಲ. ಅಂತವರಲ್ಲಿ ಯಾವನು ಬರುತ್ತಾನೆ ನಾನು ನೋಡುತ್ತೇನೆ. ಲೇ, ಸುಮ್ಮನೆ ಮಾತಿಗೆ ಮಾತು ಬೆಳೆಸದೆ ಸಮಯ ಹಾಳು ಮಾಡಬೇಡ. ಬಾರಲೇ ಬಾ.
ಏ ಹೇಳು ಮಗನೇ, ಯಾವನೇ ನೀನು?
ನೀನ್ಯಾವನಲೇ ನನ್ನ ಸರಸ ಸಲ್ಲಾಪಕ್ಕೆ ಅಡ್ಡಿಯಾದ ಪುಣ್ಯ?
ಏ ಪುಣ್ಯ ರಣ ಹೇಳಿ ನಿತ್ಯ ನಿಮ್ಮಂತವರ ಋಣ ಚಂಡಾಡಲು ಬಂದಿರುವ ಈ ಕಲಿಯುಗದ ಕಾಳಿದಾಸಲೇ ಇವನು.
ಲೇ ಕಾಳಿದಾಸ, ನಾನು ಯಾರೆಂದು ನಿನಗೆ ಗೊತ್ತಿದ್ದರೆ ಮಗನೇ ನೀನು ಇಲ್ಲಿಗೆ ಬರುತ್ತಿರಲಿಲ್ಲ. ಸೋಮನೆ ಬಂದ ದಾರಿಗೆ ಸೊಂಕವಿಲ್ಲೆಂದು ಹೊರಟು ಹೋಗು ಇಲ್ಲಿಂದ.
ಏ ಮರಳಿ ಹೋಗಲು ನಿನ್ನ ಹಾಗೆ ಹೇಳಿ ಇವನು. ಈ ಭಾರತ ಉದುರಿನಿಂದ ಜನಿಸಿ ಬಂದು ಈ ಕನ್ನಡ ಆಶೀರ್ವಾದದಿಂದ ಏ ನಿತ್ಯ ನಿಮ್ಮಂತವರ ರುಂಡ ಚಂಡಾಡಲು ಬಂದಿರುವ ಈ ಕಲಿಯುಗದ ಕಾಳಿದಾಸನೇ ಇವನು.
ಲೇ ಕಾಳಿದಾಸ, ಈ ಊರಲ್ಲಿ ಅಗರ್ಭ ಶ್ರೀಮಂತ ಕುಬೇರ ಅಂದರೆ ಇಡೀ ಸರ್ಕಾರವೇ ಲೋಲ ಕಲ್ಲೋಲವಾಗುತ್ತದೆ. ಅಂತದರಲ್ಲಿ ನೀನೊಂದು ನನ್ನ ಕಣ್ಣಿಗೆ ಸೂಜಿ ಇದ್ದ ಹಾಗೆ.
ಸೂಜಿ ಅದೇ ಸೂಜಿ ಮರಳಿ ನಿನ್ನ ಕಣ್ಣಿಗೆ ಚುಚ್ಚಿದರೆ ಎಷ್ಟು ಕಷ್ಟ ಆಗುತ್ತದೆ ಎಂಬುದು ಯೋಚನೆ ಮಾಡಲೇ. ಈ ಕುಬೇರ, ಬಾಳದ ಮಾತಿಗೆ ಕೆಲಸ ಕೊಡಲು ಹೆಚ್ಚು ಕೆಲಸ ಇನ್ನೊಮ್ಮೆ ಕೋಡ್ಲಿ ಮಾಡುತ್ತದೆ.
ಲೇ ಕಾಳಿದಾಸ, ಸಮುದ್ರದ ತೆರೆಗೆ ಇದೆ ಕೊಟ್ಟು ಈಜಬಲ್ಲ ಈ ಕುಬೇರಗೌಡ. ಯಾಕೋಚಿತ ನಿನ್ನ ಕೋಟ್ಲಿಗೆ ಹೆದರು ತಿಳಿದುಕೊಂಡ್ರುವೇನಲೇ? ಅದು ನಿನ್ನ ಹುಚ್ಚು ಕಲ್ಪನೆ.
ಲೇ ಕುಬೇರ, ಸುಮ್ಮನೆ ನನ್ನನ್ನು ಕೆರಳಿಸಬೇಡ. ಮರ್ಯಾದೆಯಿಂದ ಹೋದರೆ ಸರಿ, ಇಲ್ಲವಾದರೆ ಕೇಳಿದ ಕೆಲಸ ಮಾಡಿ ತೋರಿಸಬೇಕಾಗುತ್ತದೆ ಮಗನೇ, ಹುಷಾರ್.
ಲೇ ಕಾಳಿದಾಸ, ಈ ಊರಲ್ಲಿ ನನ್ನದೇ ಅಧಿಕಾರ, ನನ್ನದೇ ದರ್ಬಾರ, ನನ್ನದೇ ದಬ್ಬಾಳಿಕೆ. ಮತ್ತೆ ನೀನು ಇವಳನ್ನು ಕಾಪಾಡಲು ಬರುತ್ತೇನೆ ಎಂದು ಹೇಳಲು ನೀನೇನು ಆ ಕಾಲದ ರಾಮನಲ್ಲೇ ಕಾಯ?
ಏ ಕುಬೇರ, ರಾಮನು ಬರ್ತಾನೆನ್ನುವುದು ಆ ಕಾಲ, ಲಕ್ಷ್ಮಣ ಬರ್ತಾನೆನ್ನುವುದು ಈ ಕಾಲ. ಲೇ ಗೌಡ, ಈ ಕಾಳಿದಾಸ ಮೂರನೇ ಕಣ್ಣು ತೆಗೆದ್ರೊಳಗೆ ನಿನ್ನ ಕಣ್ಮರೆ ಆಗಲೇ, ಇಲ್ಲವಾದ್ರೆ ಈ ಕಾಳಿದಾಸನ ಕೈಯಲ್ಲಿ ಸುಟ್ಟು ಭಸ್ಮ ಆಗುತ್ತದೆ.
ಲೇ ಕಾಯ, ಇಂದು ಈ ಸುರ ಸುಂದರಿ ಕಾಪಾಡುವುದಕ್ಕೆ ಮಾತ್ರಕ್ಕೆ ಗೆದ್ದ ಎಂದು ತಿಳಿಯಬೇಡ ಮಗನೇ. ಇನ್ನೊಂದು ಸಾರಿ ಆ ಬ್ರಹ್ಮನಿಂದ ಧರೆಗಿಳಿದು ಬಂದರೆ ಅವಳನ್ನು ಕಾಪಾಡಲು ಸಾಧ್ಯವಿಲ್ಲ. ಬರ್ತೀನಿ ಮಗನೇ, ಬರ್ತೀನಿ. Good bye. ಇನ್ನು ಮೇಲೆ ತೋರಿಸು ಮಗನೇ ಈ.
ಈ ಹುಂದು ಹುಲಿಯ ಅರ್ಭಟ.
ಹೋಗಲೇ ಮಗನೇ, ಬಚ್ಚ ಹೋಗು.
ನೋಡಿ, ಒಂದು ಹೆಣ್ಣಿನ ಮಾನವನ್ನೇ ಕಾಪಾಡಿದ್ರಲ್ಲ, ತಮಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರೂ ಕಡಿಮೆನೆ. ಹೌದು, ನೀವ್ಯಾರು? ನಿಮ್ಮನ್ನ ಒಂದು ಸಾರಿ ನಾನು ಈ ಊರಲ್ಲಿ ನೋಡೇ ಇಲ್ಲ.
ನೋಡಮ್ಮ, ನಾನು ಈ ಊರಿಗೆ ಬಂದು ಬಹಳ ದಿನವಾಗಿದೆ. ನೀವೇ ನನ್ನನ್ನು ನೋಡಲ್ಲ ಅಂತ ಕಾಣುತ್ತದೆ.
ನೀವ್ಯಾರು, ನಿಮ್ ಹೆಸರೇನು ಅಂತ ಹೇಳ್ತೀರಾ?
ನೋಡಮ್ಮ, ನನ್ನ ಹೆಸರು ಕಾಳಿದಾಸ. ನಾನೊಬ್ಬ ಅನಾಥ. ನನಗೆ ನನಗೆ ನನ್ನವರಂತೂ ಯಾರು ಇಲ್ಲಮ್ಮ, ಯಾರು ಇಲ್ಲ. ಹಾ, ನೀವ್ಯಾರು?
ನೋಡಿ ಕಾಳಿದಾಸ, ನನ್ನ ಹೆಸರು ಗಾಯತ್ರಿ ಅಂತ. ನಾನು ಈ ಊರಿನ ನಾಯಕ ರಾಜನ ಧರ್ಮಪತ್ನಿ. ಅಂದ ಹಾಗೆ ನೀವೇನು ಕೆಲಸ ಮಾಡ್ತೀರಿ ಅಂತ ಹೇಳ್ತೀರಾ?
ನೋಡಮ್ಮ, ನನಗೆ ಅಂತ ಯಾವ ಕೆಲಸನೂ ಇಲ್ಲಮ್ಮ. ನಾನೊಬ್ಬ ಧರ್ಮಯುದ್ಧ ಮಾಡಲು ಬಂದಿರುವ ಸಿಂಹದ ಮರಿ.
ಹೌದಾ, ಇರ್ಲಿ ಬಿಡು, ನೀನು ನಮ್ಮನೇಲೇ ಇರ್ಬೋದಲ್ಲ?
ನೋಡಮ್ಮ, ನಾನು ನಿಮ್ಮ ಮನೆಗೆ ಬಂದೇ ಬರ್ತೇನೆ, ಆದ್ರೆ ಈಗಲ್ಲ. ನಾನು ಮಾಡಬೇಕಾದ ಕೆಲಸ ಬಂದೆ. ನನ್ನ ಮನೆತನಕ್ಕೆ ಬೆಂಕಿ ಇಟ್ಟು ಹಾರಾಡ್ತಿದ್ದ ಹಕ್ಕಿ ರೆಕ್ಕೆಯನ್ನು ಕತ್ತರಿಸಿ ಆಮೇಲೆ ನಿಮ್ಮ ಮನೆಗೆ ಬರ್ತೇನೆ. ಇದು ನನ್ನ ಗುರಿ ಮತ್ತು ನನ್ನ ಹೆತ್ತ ತಾಯಿಯ ಕೊನೆ ಆಸೆಯಮ್ಮ, ಕೊನೆ ಆಸೆ.
ಕಾಳಿದಾಸ, ನಿನ್ನ ಗುರಿ ಆದಷ್ಟು ಬೇಗ ನೆರವೇರ್ಲಿ ಅಂತ ನಾನು ಕೂಡ ಆ ದೇವರಲ್ಲಿ ವಿನಂತಿ ಮಾಡ್ಕೋತೀನಿ. ನೀನ್ ಯಾವುದೇ ಕಾಲಕ್ಕೂ ತುಡುಕಿ ತಪ್ಪು ಕೆಲಸ ಮಾಡೋದಿಲ್ಲ ಅಂತ ನನಗೆ ಮಾತು ಕೊಡು.
ಇಲ್ಲಮ್ಮ, ಇಲ್ಲ, ನಾನು ದುಡುಕಿ ಯಾವ ತಪ್ಪನ್ನು ಮಾಡುವುದಿಲ್ಲ. ಆದ್ರೆ ಈ ನಮ್ಮ ಸಮಾಜದ ತೆರೆ ಮೇಲೆ ಕುಳಿತು ಆಟ ಆಡುತ್ತಿರುವ ಆ ನರ ರಾಕ್ಷಸರನ್ನು ಕಚ್ಚದೆ ಬಿಡುವುದಿಲ್ಲಮ್ಮ, ಕಚ್ಚದೆ ಬಿಡುವುದಿಲ್ಲ. ನಾನಿನ್ನು ಹೋಗಿ ಬರ್ತೇನೆ.
ನಿಲ್ಲು ಕಾಳಿದಾಸ, ಒಂದು ಮಾತು. ಇಲ್ಲಿ ನಡೆದ ವಿಷಯ ದಯವಿಟ್ಟು ಯಾರಿಗೂ ತಿಳಿಬಾರದು.
ಇಲ್ಲಮ್ಮ, ಆಯ್ತು, ನಾನು ಯಾರಿಗೂ ಹೇಳೋದಿಲ್ಲ.
ನಿಂತ್ಕೊರಪ್ಪ. ನೋಡು, ನೀನು ಹಸಿದು ಬಂದಿರುವೆ ಅಂತ ಕಾಣಿಸ್ತಾ ಇದೆ, ಊಟ ಮಾಡ್ಕೊಂಡು ಹೋಗ್ಬೋದಲ್ಲ?
ಅಕ್ಕ, ಆಗಲಿ ನಡೆಯಮ್ಮ, ನನಗೂ ತುಂಬಾ ಹೊಟ್ಟಿಸ್ತಾ ಇದೆ.
ಅಕ್ಕ, ನನ್ನ ಜೊತೆ ನೀನು ಊಟ ಮಾಡೋಣಮ್ಮ, ನೀನು ಊಟ ಮಾಡು. ಅಕ್ಕ, ಊಟ ಮಾಡಿ ನಾಲ್ಕು ದಿವಸವಾಗಿತ್ತು. ಈಗ ನಿನ್ನ ಕೈ ತುತ್ತಿನ ಊಟ ಉಂಡು ಅಮ್ಮ. ನನಗೆ ಇನ್ನು ಎಂಟು ದಿವಸ ಊಟನೇ ಬೇಡಮ್ಮ, ನಾನಿನ್ನು ಬರುತ್ತೇನೆ.
ಆಯ್ತು, ಹೋಗ್ಬಾರಪ್ಪ.